Welcome to Smart Syllabus ವಿದ್ಯಾರ್ಥಿಗಳು. ಇವತ್ತು ನಾವು ನಿಮ್ಮ 7ನೇ ತರಗತಿಯ ಗಣಿತ ಭಾಗ 1ರಿಂದ ಒಂದು ಹೊಸ ಅಧ್ಯಾಯವನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ಅದಾವಪ್ಪ ಅಂತಂದ್ರೆ, ಹೌದು, ನಾಲ್ಕನೇ ಒಂದು ಅಧ್ಯಾಯ ಸರಳ ಸಮೀಕರಣಗಳು. ಸೊ ತಾವೆಲ್ಲ ಈಗಾಗಲೇ ಈ ವಿಡಿಯೋನ ಥಂಬ್ನೇಲ್ ನಲ್ಲಿ ನೋಡಿ ಬಂದಿರ್ತೀರಾ. ಸೊ ನಾವು ಪ್ರಾರಂಭ ಮಾಡ್ತಾ ಇರುವಂತ ಒಂದು ಟಾಪಿಕ್ ಸರಳ ಸಮೀಕರಣಗಳು. ಈಗಾಗಲೇ ನಮ್ಮ ಒಂದು ಚಾನೆಲ್ ನಲ್ಲಿ ಮೊದಲನೇ ಒಂದು ಅಧ್ಯಾಯ ಹಾಗೂ ಎರಡನೇ ಒಂದು ಅಧ್ಯಾಯ ಅಂದ್ರೆ ಭಿನ್ನರಾಶಿಗಳಾಗಲಿ ಹಾಗೂ ಪೂರ್ಣಾಂಕಗಳಾಗಲಿ, ಅಲ್ಲದೆ ರೇಖಾಗಣಿತದ ಬಹಳಷ್ಟು ವಿಡಿಯೋಗಳು ಸಹ ಇವೆ. ಅಲ್ಲದೆ ವಿಜ್ಞಾನದ ಬಹಳಷ್ಟು ಪಾಠಗಳ ಎಕ್ಸ್ಪ್ಲನೇಷನ್ ಹಾಗೂ ಅವುಗಳ ಕ್ವಶನ್ ಆನ್ಸರ್ಗಳು ಸಹ ನಮ್ಮ ಚಾನೆಲ್ ನಲ್ಲಿ ಇವೆ. ಸೊ ಅವುಗಳನ್ನೆಲ್ಲ ನೋಡಿ ನಿಮ್ಮ 7th standard best ಮಾಡ್ಕೋಬೇಕು. ಇದೇ ರೀತಿ ಬಹಳಷ್ಟು ವಿಡಿಯೋಗಳು ಬರ್ತಾ ಇರುತ್ತೆ. ಅದಕ್ಕಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಅನ್ನು ಒತ್ತಿ, ನಿಮ್ಮ ಫ್ರೆಂಡ್ಸ್ಗೂ ಸಹ ವಿಡಿಯೋದ ಬಗ್ಗೆ ತಿಳಿಸಿ. ಬನ್ನಿ, ಇವತ್ತು ಈ ಒಂದು ನಾಲ್ಕನೇ ಅಧ್ಯಾಯ ಸರಳ ಸಮೀಕರಣಗಳು ಬಹಳ ಇಂಪಾರ್ಟೆಂಟ್ ಟಾಪಿಕ್. ಏಕೆಂದರೆ ಮುಂದಿನ ಒಂದು ತರಗತಿಗಳಲ್ಲಿ ನಿಮಗೆ ತುಂಬಾ ಹೆಲ್ಪ್ ಆಗುವಂತಹ ಒಂದು ಇಂಪಾರ್ಟೆಂಟ್ ಟಾಪಿಕ್ಸ್. ಪ್ರತಿಯೊಂದು ವಿಡಿಯೋನ ತಪ್ಪದೆ ತಪ್ಪದೆ ನೋಡಿ ನಿಮ್ಮ ಒಂದು ಅಭ್ಯಾಸನ ಬೆಸ್ಟ್ ಮಾಡ್ಕೊಳ್ಳಿ. ಸೊ ಇಂಥ ಬಹಳಷ್ಟು ವಿಡಿಯೋ ನಮ್ಮ ಚಾನಲ್ ಬರ್ತಾ ಇರುತ್ತೆ. ಅದಕ್ಕಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಅನ್ನು ಒತ್ತಿ. ಬೆಲ್ ಐಕನ್ ನಲ್ಲಿ ಆಲ್ ಅನ್ನುವಂಥ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಲ್ ಅನ್ನುವಂಥ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಂಡ್ರೆ ಮಾತ್ರ ಎಲ್ಲಾ ವಿಡಿಯೋ ತಮಗೆ ನೋಟಿಫಿಕೇಶನ್ ಅಥವಾ ಮೆಸೇಜ್ ಬರುವುದು. ಅದಕ್ಕಾಗಿ ಆಲ್ ಅನ್ನುವಂಥ ಆಪ್ಷನ್ ಮಾತ್ರ ಸೆಲೆಕ್ಟ್ ಮಾಡ್ಕೊಳ್ಳಿ. ಬನ್ನಿ, ಈ ಅಧ್ಯಾಯವನ್ನ ಇವತ್ತು ಪ್ರಾರಂಭಿಸೋಣ. ವಿದ್ಯಾರ್ಥಿಗಳೇ, ನಿಮ್ಮ 7ನೇ ತರಗತಿಯ ನಾಲ್ಕನೇ ಒಂದು ಅಧ್ಯಾಯ ಸರಳ ಸಮೀಕರಣಗಳು. ಸೊ ಈ ಅಧ್ಯಾಯದಲ್ಲಿ ಬಹಳಷ್ಟು ಬೇಸಿಕ್ಸ್ ಗಳನ್ನ, ಯಾಕಂದ್ರೆ ತಾವು ಈಗ 7th standard ನಲ್ಲಿ ಇದ್ದೀರಾ, ಸೊ ಬಹಳಷ್ಟು ಐಡಿಯಾಗಳು ಈ ಒಂದು ಲೆಸನ್ ನಲ್ಲಿ ನಿಮಗೆ ತಿಳಿಯುವು. ಈ ಎಲ್ಲಾ ಒಂದು ಐಡಿಯಾಗಳನ್ನ ಉಪಯೋಗ ಮಾಡ್ಕೊಂಡೇ ತಮ್ಮ 8, 9, 10 ಹಾಗೂ ಮುಂದಿನ ತರಗತಿಗಳನ್ನ ತಾವು ಬೆಸ್ಟ್ ಮಾಡ್ಕೋಬಹುದು. ಯಾಕಂದ್ರೆ ಈ ಒಂದು ಸರಳ ಸಮೀಕರಣ ಒಂದು ಅಧ್ಯಾಯ ನಿಮಗೆ not only ಈ ಅಧ್ಯಾಯದಲ್ಲಿ ರೇಖಾಗಣಿತ ಆಗಿರಬಹುದು ಅಥವಾ ಅಂಕಗಣಿತ ಆಗಿರಬಹುದು, ಈ ರೀತಿ ಬೇರೆ ಬೇರೆ ಅಧ್ಯಾಯಗಳಲ್ಲೂ ಸಹ ಬಹಳಷ್ಟು ಹೆಲ್ಪ್ ಮಾಡುವಂತ ಒಂದು ಅಧ್ಯಾಯ ಇದು. ಇದು ಸರಳ ಸಮೀಕರಣಗಳು. ಸೊ ಇದು ಬೀಜಗಣಿತದಲ್ಲಿ ಬರುವಂತ ಒಂದು ಭಾಗ. ಸೊ ಈಗಾಗಲೇ ತಾವು ಬೀಜಗಣಿತದ ಬಗ್ಗೆ ತಮ್ಮ 6ನೇ ತರಗತಿಯಲ್ಲಿ ಕಾಮನ್ ಸೆನ್ಸ್ ಅನ್ನ ಪಡ್ಕೊಂಡಿದ್ದೀರಾ, ಒಂದು ಅಲ್ಪ ಜ್ಞಾನವನ್ನು ಪಡ್ಕೊಂಡಿದ್ದೀರಾ. ಅದರ ಆಧಾರದ ಮೇಲೆ ಈ ಸರಳ ಸಮೀಕರಣಗಳು ಸ್ಟ್ಯಾಂಡ್ ಆಗಿದೆ. ಸೊ ಈ ಅಧ್ಯಾಯದಲ್ಲಿ ತಾವು ಏನೇನು ತಿಳ್ಕೊತೀರಪ್ಪ ಅಂತಂದ್ರೆ, ಮೊದಲು ಬಂದ್ಬಿಟ್ಟು ಸಮೀಕರಣವನ್ನ ರೂಪುಗೊಳಿಸುವುದು. ಸೊ ಕೊಟ್ಟಂತ ಕೆಲವೊಂದು ದತ್ತಾಂಶಗಳನ್ನ ಅಥವಾ ಕೆಲವೊಂದು ಅಂಕಿ ಸಂಖ್ಯೆಗಳನ್ನ ಉಪಯೋಗ ಮಾಡಿಕೊಂಡು ಯಾವ ರೀತಿ ಒಂದು ಸಮೀಕರಣ, ಈ ಸಮೀಕರಣ ಅಂದ್ರೇನು ಅದು ನೆಕ್ಸ್ಟ್ ಇದೆ. ಸೊ ಅಲ್ಲಿ ಸಹ ನಾವು ಅದನ್ನ ತಿಳಿದುಕೊಳ್ಳೋಣ, ಸಮೀಕರಣ ಅಂದ್ರೆ ಏನು, ಆದ್ರೆ ಸಮೀಕರಣ ಯಾವ ರೀತಿ ರೂಪುಗೊಳಿಸಬೇಕು ಅದನ್ನು ಸಹ ತಾವು ಈ ಅಧ್ಯಾಯದಲ್ಲಿ ತಿಳ್ಕೊಳ್ಳಿದ್ದೀರಾ. ಯಾಕಂದ್ರೆ ಇವು 8, 9, 10 ನಲ್ಲಿ ತುಂಬಾ ಹೆಲ್ಪ್ ಆಗುವಂತ ಒಂದು ಐಡಿಯಾಗಳಿವು. ಒಂದ್ ಬಾರಿ ಸಮೀಕರಣ ರೂಪ ಆಯ್ತು. ಇನ್ನು ಸಮೀಕರಣ ಬಿಡಿಸುವುದು. ಸೊ ಸಮೀಕರಣ ಬಿಡಿಸುವುದು ಎಂದರೇನು, ಇದರ ಅರ್ಥವನ್ನು ನಾವು ತಿಳಿದುಕೊಳ್ಳೋಣ. ಅಲ್ಲದೆ ಈ ಸಮೀಕರಣ ಬಿಡಿಸುವ ಬೇರೆ ಬೇರೆ ವಿಧಾನಗಳನ್ನು ಸಹ ನಾವು ನಿಮ್ಮ ಈ 7ನೇ ತರಗತಿಯ ಸರಳ ಸಮೀಕರಣಗಳ ಅಧ್ಯಯನದಲ್ಲಿ ತಿಳಿದುಕೊಳ್ಳೋಣ. ಅಲ್ಲದೆ ಪರಿಹಾರದಿಂದ ಸಮೀಕರಣ, ಅಲ್ಲದೆ ಕೊನೆಯದಾಗಿ ಪ್ರಾಯೋಗಿಕ ಸಂದರ್ಭಗಳಲ್ಲಿ ಸರಳ ಸಮೀಕರಣದ ಅನ್ವಯಗಳು. ಸೊ ಇದು ಸಹ ಬಹಳ ಇಂಪಾರ್ಟೆಂಟ್. ಸೊ 5 ಮುಖ್ಯ ಪಾಯಿಂಟ್ಗಳನ್ನ ತಾವು ತಮ್ಮ 7ನೇ ತರಗತಿಯ ಸರಳ ಸಮೀಕರಣಗಳ ಅಧ್ಯಾಯದಲ್ಲಿ ತಿಳ್ಕೊಳಿತೀರಿ. ಸೊ ಒಂದೊಂದೇ ಪಾಯಿಂಟ್ಗಳನ್ನ ಬೇರೆ ಬೇರೆ ವಿಡಿಯೋಗಳಲ್ಲಿ ನಾನು ಕ್ಲಿಯರ್ ಮಾಡ್ಕೊಳ್ತಾ ಹೋಗ್ತೀನಿ. ಸೊ ಎಲ್ಲಾ ವಿಡಿಯೋಗಳು ಲಿಂಕ್ ಆಗಿರುವಂತ ವಿಡಿಯೋಗಳು. ಸೊ ಯಾವುದೇ ವಿಡಿಯೋನ ಮಿಸ್ ಮಾಡ್ಕೋಬೇಡಿ. ಪ್ರತಿಯೊಂದು ವಿಡಿಯೋನ ತಾವೆಲ್ಲ 2ರಿಂದ 3 ಬಾರಿ ನೋಡ್ಬಿಟ್ರೆ ನಿಮ್ಮ ಸರಳ ಸಮೀಕರಣಗಳ ಅಧ್ಯಯನ ಐಡಿಯಾ 100% ನಿಮಗೆ ಕ್ಲಿಯರ್ ಆಗುವುದು. ಸೊ ಕ್ಲಿಯರ್ ಮಾಡ್ಕೊಂಡ್ಬಿಡಿ, ಸೆಮಿಸ್ಟರ್ ಬೆಸ್ಟ್ ಮಾಡ್ಕೊಳ್ಳಿ. ಓಕೆ, ಬನ್ನಿ ಮೊದಲನೇ ಒಂದು ಪಾಯಿಂಟ್ ಅನ್ನ ಪ್ರಾರಂಭಿಸೋಣ. ಈಗ ವಿದ್ಯಾರ್ಥಿಗಳೇ, ನಾವು ಸಮೀಕರಣವನ್ನು ರೂಪುಗೊಳಿಸುವುದು ಹೇಗೆ ಅಂತ ತಿಳಿದುಕೊಳ್ಳೋಣ. ಇದಕ್ಕಾಗಿ ತಾವಿಲ್ಲಿ ಎರಡು ಹೆಸರುಗಳನ್ನ ನೋಡ್ತಿರಬಹುದು, ಒಂದು ಅಮೀನಾ ಮತ್ತೊಂದು ಸಾರಾ. ಇಲ್ಲಿ ವಿದ್ಯಾರ್ಥಿಗಳು, ಇದು ಒಂದು ಎಕ್ಸಾಂಪಲ್. ನಿಮ್ಮ ಟೆಕ್ಸ್ಟ್ ಬುಕ್ ನ ಪೇಜ್ ನಂಬರ್ 97ರಲ್ಲಿ ಈ ಇಬ್ಬರು ವಿದ್ಯಾರ್ಥಿಗಳ ಒಂದು ಸಂಭಾಷಣೆಯನ್ನು ನೀಡಲಾಗಿದೆ. ಸೊ ಆ ಸಂಭಾಷಣೆ ನಾವು ಸ್ವಲ್ಪ ಅರ್ಥ ಮಾಡಿಕೊಂಡು ಒಂದು ಸಮೀಕರಣ ರಚಿಸೋಣ. ಸೊ ಇದರೊಂದಿಗೆ ನಿಮಗೆ ಸಮೀಕರಣ ಯಾವ ರೀತಿ ರಚನೆ ಮಾಡ್ಕೋಬೇಕು ಅನ್ನೋದು ಐಡಿಯಾ ಕ್ಲಿಯರ್ ಆಗುವುದು. ಸೊ ಏನಪ್ಪಾ ಉದಾಹರಣೆ ಅಂತಂದ್ರೆ, ಅಮೀನಾ ಏನ್ ಮಾಡ್ತಾರಪ್ಪ ಅಂತಂದ್ರೆ ತನ್ನ ಗೆಳತಿ ಸಾರಾಗೆ ಒಂದು ಸಂಖ್ಯೆಯನ್ನು ಮನಸ್ಸಿನಲ್ಲಿ ಇಟ್ಟುಕೋ ಅಂತ ಹೇಳ್ತಾಳೆ. ಸೊ ತಾವು ಸಹ ಇಂಥ ಒಂದು ಆಟವನ್ನ ಬಹಳಷ್ಟು ಬಾರಿ ಆಡಿರಬಹುದು ತಮ್ಮ ಸ್ಕೂಲ್ನಲ್ಲಿ ತಮ್ಮ ಗೆಳೆಯರ ಜೊತೆ, ಹೌದಲ್ಲ? ಸೊ ಅಮೀನಾ ಏನ್ ಹೇಳ್ತಾಳಪ್ಪ ಅಂತಂದ್ರೆ ಸಾರಾಗೆ ತಾನು ಒಂದು ಮನಸ್ಸಿನಲ್ಲಿ ಒಂದು ಸಂಖ್ಯೆನ ಇಟ್ಕೊಳ್ಬೇಕು. ಇನ್ನು ಆ ಸಂಖ್ಯೆ ಏನೇ ಆಗಿರಬಹುದು, 1, 2, 3, 4, 10, 12, 100, 1000, ಯಾವುದೇ ಸಂಖ್ಯೆನ ಆಗಿರ್ಬೋದು. ಈಗ ನಾವು ಥರ್ಡ್ ಪರ್ಸನ್, ನಾವೇನ್ ಮಾಡ್ತಾ ಇದೀವಪ್ಪ ಅಂತಂದ್ರೆ ಅಮೀನಾ ಮತ್ತು ಸಾರಾಳ ಇಬ್ಬರು ಒಂದು ಸಂಭಾಷಣೆಯನ್ನ ಗಮನಿಸ್ತಾ ಇದ್ದೀವಿ. ಸೊ ನಾವೇನು ಗೆಸ್ ಮಾಡ್ಕೋಬಹುದು ಅಂದ್ರೆ ಸಾರಾ ಯಾವ ಸಂಖ್ಯೆಯನ್ನ ತನ್ನ ಮನಸ್ಸಿನಲ್ಲಿ ಇಟ್ಟುಕೊಂಡಿದ್ದಾಳೆ ಅಂತ ನಮಗೆ ಕೇಳಿದ್ರೆ ನಮ್ಗಂತೂ ಅರ್ಥ ಆಗುದಿಲ್ಲ, ಯಾಕಂದ್ರೆ ಅದು ಸಾರಾನ ಮನಸ್ಸಿನಂತ ಒಂದು ಸಂಖ್ಯೆ ಅಥವಾ ಒಂದು ಅಂಕಿ ಆಗಿರ್ಬಹುದು. ಸೊ ನಾವ್ ಅವಾಗ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಗೆಸ್ ಮಾಡ್ಬೇಕು. ಜಸ್ಟ್ ನಾವು ಕಲ್ಪನೆ ಮಾಡ್ಕೋಬಹುದು, ಸಾರಾ ತನ್ನ ಮನಸ್ಸಿನಲ್ಲಿ ಒಂದು 4 ಅಂತ ಸಂಖ್ಯೆ ಇಟ್ಕೊಂಡಿರಬಹುದು, ಅಥವಾ 5 ಅಂತ ಇಟ್ಕೊಂಡಿರಬಹುದು, ಅಥವಾ 25 ಅಂತ ಇಟ್ಕೊಂಡಿರ್ಬಹುದು, ಯಾವುದೇ ಸಂಖ್ಯೆ ಇಟ್ಕೊಂಡಿರ್ಬಹುದು. ಸೊ ನಮಗೆ ಆ ಸಂಖ್ಯೆ ತಿಳಿದಿಲ್ಲ ಅಂದ್ರೆ ನಾವೇನ್ ಮಾಡ್ಕೊಳಪ್ಪ ಅಂತಂದ್ರೆ, ಸಾರಾ ತನ್ನ ಮನಸ್ಸಿನಲ್ಲಿ ಇಟ್ಟುಕೊಂಡಂತ ಒಂದು ಸಂಖ್ಯೆಯು ಎಕ್ಸ್ ಆಗಿರಲಿ ಅಂತ ತಿಳಿದುಕೊಳ್ಳೋಣ. ಸೊ ಇಲ್ಲಿ ಎಕ್ಸ್ ಅಂದ್ರೆ ಬಹಳ ಇಂಪಾರ್ಟೆಂಟ್. ಎಕ್ಸ್ ಅಂತಂದ್ರೆ ವಿದ್ಯಾರ್ಥಿ ಇದು 5, 10 ಅಥವಾ ತಾವೇನಾದ್ರೂ A B C D E F G ಈ ರೀತಿ ಎಣಿಕೆ ಮಾಡಿಕೊಂಡು ಹೋಗಿ ಎಕ್ಸ್ ಎಷ್ಟನೇ ಅಕ್ಷರ ಆಗುವುದು ಆ ಅಂಕಿ ಅಂತ ತಿಳ್ಕೊಬೇಡಿ. ಎಕ್ಸ್ ಎಂದರೆ ಇಲ್ಲಿ ಯಾವುದೇ ಅಂಕಿಯನ್ನು ನಿರ್ಧರಿಸುವಂತ ಒಂದು ಜಸ್ಟ್ ಇದೊಂದು ಸಂಕೇತ. ನಮಗೆ ಎಕ್ಸ್ ಇಷ್ಟ ಇಲ್ಲಪ್ಪ ಅಂತಂದ್ರೆ ತಾವು ವೈ ಅಂತ ಇಟ್ಕೋಬಹುದು. ಸರ್ ನನಗೆ ವೈನೂ ಇಷ್ಟ ಇಲ್ಲ, ಓಕೆ ನೋ ಪ್ರಾಬ್ಲಮ್, ಆರ್ ಅಂತ ಇಟ್ಕೊಳ್ಳಿ, ಎ ಅಂತ ಇಟ್ಕೊಳ್ಳಿ, ಝೆಡ್ ಅಂತ ಇಟ್ಕೊಳ್ಳಿ. ಇಂಗ್ಲಿಷ್ನ 26 ಅಕ್ಷರಗಳಲ್ಲಿ ಯಾವುದೇ ಒಂದು ಅಕ್ಷರ ತಾವಿಲ್ಲಿ ತಮ್ಮ ಮನಸ್ಸಿನಲ್ಲಿ ಇಟ್ಕೋಬಹುದು ಅಥವಾ ತಾವು ಕಲ್ಪನೆ ಮಾಡ್ಕೋಬಹುದು. ಇಲ್ಲಿ ಎಕ್ಸ್ ಅಂದರೆ ಸಾರಾ ತನ್ನ ಮನಸ್ಸಿನಲ್ಲಿ ಇಟ್ಟುಕೊಂಡಂತ ಒಂದು ಅಂಕಿ ಅಥವಾ ಸಂಖ್ಯೆ ಆಗಿರ್ಬೋದು. ಸೊ ಇಲ್ಲಿ ಎಕ್ಸ್ ನ ಬೆಲೆ 1 ಆಗಿರ್ಬೋದು, 10, 100, 1000, 1 ಲಕ್ಷ ಅಥವಾ 12 ಅಥವಾ 4 ಯಾವುದೇ ಅಂಕಿಯಲ್ಲಿ ಆಗಿರಬಹುದು. ತೀತಲ ವಿದ್ಯಾರ್ಥಿ ಎಕ್ಸ್ ಅಂದ್ರೆ ಇದೊಂದು ಜಸ್ಟ್ ಒಂದು ಸಂಕೇತ, ಇದೊಂದು ಯಾವುದೇ ಬೆಲೆ ಅಲ್ಲ. ಸೊ ಎಕ್ಸ್ ನ ಬೆಲೆ ಏನೇ ಆಗಿರಬಹುದು.
ಓಕೆ, ಸೊ ಮೊದಲನೇ ಪಾಯಿಂಟ್, ಅಮೀನಾ ಸಾರಾಗೆ ಒಂದು ಅಂಕಿಯನ್ನು ಅಥವಾ ಒಂದು ಸಂಖ್ಯೆನ ಮನಸ್ಸಿನಲ್ಲಿಟ್ಟುಕೊಳ್ಳಲು ಹೇಳಿದಳು. ನಾವೇನ್ ಮಾಡೋಣಪ್ಪ ಅಂತಂದ್ರೆ ಆ ಅಂಕಿ ಅಥವಾ ಆ ಸಂಖ್ಯೆ ಎಕ್ಸ್ ಆಗಿರಲಿ ಅಂತ ತಿಳಿದುಕೊಳ್ಳೋಣ. ಇದು ಮೊದಲನೇ ಸ್ಟೆಪ್. ಇನ್ನು ನೆಕ್ಸ್ಟ್ ಅಮೀನಾ ಏನ್ ಮಾಡ್ತಾಳಪ್ಪ ಅಂತಂದ್ರೆ ಸಾರಾಗೆ ಏನ್ ಹೇಳ್ತಾಳಪ್ಪ ಅಂತಂದ್ರೆ ತಾನು ಆ ಮನಸ್ಸಿನಲ್ಲಿ ಇಟ್ಟುಕೊಂಡಂತ ಒಂದು ಸಂಖ್ಯೆಗೆ 4ರಿಂದ ಗುಣಾಕಾರ ಮಾಡು. ಫಾರ್ ಎಕ್ಸಾಂಪಲ್, ಸಾರಾ ಏನಾದ್ರೂ ತನ್ನ ಮನಸ್ಸಿನಲ್ಲಿ 5 ಅಂತ ಒಂದು ಅಂಕೆನ ಇಟ್ಕೊಂಡ್ರಪ್ಪ ಅಂತ ತಿಳ್ಕೊಳ್ಳಿ. ಅವಾಗ ಅಮೀನಾಳ ಒಂದು ನಿರ್ದೇಶನದ ಪ್ರಕಾರ ಅದನ್ನ 4ರಿಂದ ಗುಣಾಕಾರ ಮಾಡಬೇಕು. ಸೊ ಅದು 4 × 5 ಆಯ್ತು. ಸಾರಾ ಏನಾದ್ರೂ ತನ್ನ ಮನಸ್ಸಿನಲ್ಲಿ 10 ಅಂತ ಒಂದು ಸಂಖ್ಯೆ ಇಟ್ಕೊಂಡ್ಬಿಟ್ಟಿದ್ರೆ ಅದಕ್ಕೆ 4ರಿಂದ ಗುಣಾಕಾರ ಮಾಡು ಅಂದಾಗ 4ನ್ನ ಗುಣಾಕಾರ ಮಾಡಲಾಯ್ತು. ಅಥವಾ ಸಾರಾ ಏನಾದ್ರೂ 20 ಅಂತ ತನ್ನ ಮನಸ್ಸಿನಲ್ಲಿ ಇಟ್ಕೊಂಡಂತ ಸಂಖ್ಯೆ ಆಗಿದ್ರಿಂದ ಅಮೀನಾಳ ಒಂದು ನಿರ್ದೇಶನದ ಪ್ರಕಾರ 4ನ್ನು ಗುಣಾಕಾರ ಮಾಡು. ಸೊ 4ರಿಂದ ಗುಣಾಕಾರ ಮಾಡು. ಅದೇ ರೀತಿ ನಾವೇನ್ ತಿಳ್ಕೊಂಡಿದೀವಪ್ಪ ಅಂತಂದ್ರೆ ಎಕ್ಸ್ ಅನ್ನುವಂಥದ ಸಂಖ್ಯೆ. ಸೊ ಇದನ್ನ 4ರಿಂದ ಗುಣಾಕಾರ ಮಾಡಿದಾಗ 4 ಗುಣಾಕಾರ. ಸೊ 4 ಗುಣಾಕಾರ ಎಕ್ಸ್ ಅಂದ್ರೆ ವಿದ್ಯಾರ್ಥಿಗಳ ಇದು 4x. ತೀತಲ್ಲ 4x ಹೇಗೆ ಬಂತು? ಸೊ ಇದು ಬಹಳ ಸಿಂಪಲ್. ಸೊ ಇದು ಸ್ವಲ್ಪ ಕಾಮನ್ ಸೆನ್ಸ್ ಯೂಸ್ ಮಾಡಬೇಕು. ಸ್ವಲ್ಪ ಕಾನ್ಸಂಟ್ರೇಟ್ ಆಗಿ ವಿಡಿಯೋನ ನೋಡ್ಕೊಂಡ್ರೆ ಅಥವಾ ಈ ಕ್ಲಾಸ್ನ ತಿಳ್ಕೊಂಡ್ಬಿಟ್ರೆ ನಿಮಗೆ ಸರಳ ಸಮೀಕರಣಗಳು ತುಂಬಾ ಸರಳ ಆಗುವು. ಓಕೆ, ಇನ್ನೊಂದ್ ಬಾರಿ ಸ್ಟೆಪ್ಸ್ ಗಳನ್ನ ರಿಪೀಟ್ ಮಾಡ್ಕೊಂಡ್ ಬಿಡೋಣ. ಏನಪ್ಪಾ ಅಂತಂದ್ರೆ ಅಮೀನಾ ಸಾರಾಗಿ ಒಂದು ಸಂಖ್ಯೆನ ಅಥವಾ ಒಂದು ಅಂಕೆನ ಮನಸ್ಸಿನ ಇಟ್ಟುಕೊಳ್ಳೋದು ಹೇಳಿದಳು. ಅದು ನಾವು ಎಕ್ಸ್ ಅಂತ ತಿಳ್ಕೊಂಡ್ಬಿಟ್ಟಿದೀವಿ. ನೆಕ್ಸ್ಟ್ ಎರಡನೇ ಒಂದು ನಿರ್ದೇಶನ ಏನಪ್ಪಾ ಅಂತಂದ್ರೆ ಸಂಖ್ಯೆಯನ್ನ 4ರಿಂದ ಗುಣಾಕಾರ ಮಾಡು ಅಂತ ಹೇಳ್ಬಿಟ್ಲು. ಅವಾಗ ಅವಳು 4x ಆಗುವುದು. ಇನ್ನು ಥರ್ಡ್ ಒಂದು ಡೈರೆಕ್ಷನ್ ಏನಪ್ಪಾ ಅಂತಂದ್ರೆ ಗುಣಾಕಾರ ಮಾಡಿದ ಮೇಲೆ ಬಂದಂತ ಉತ್ತರಕ್ಕೆ 5ನ್ನು ಸೇರಿಸು. ಸೊ ಬಂದಂತ ಉತ್ತರ ಫಾರ್ ಎಕ್ಸಾಂಪಲ್ 4 × 5. ಸೊ ಇದರ ಉತ್ತರ ಎಷ್ಟಪ್ಪ ಅಂತಂದ್ರೆ 20. ಬಂದಂತ ಉತ್ತರ ಅದಕ್ಕೆ 5ನ್ನು ಸೇರಿಸು. ಸೊ ಪ್ಲಸ್ 5. ಅಥವಾ ಇವೆರಡನ್ನು ಗುಣಾಕಾರ ಮಾಡಿದಾಗ 10 × 4. ಸೊ ಇದು 40. ಬಂದಂತ ಉತ್ತರಕ್ಕೆ 5ನ್ನು ಸೇರಿಸು. ಸೊ ಪ್ಲಸ್ 5. ಅದೇ ರೀತಿ ಇವೆರಡನ್ನು ಗುಣಾಕಾರ ಮಾಡಿದಾಗ ಇದು 80. ಬಂದಂತ ಉತ್ತರಕ್ಕೆ 5ನ್ನು ಸೇರಿಸು. ಸೊ ಪ್ಲಸ್ 5. ಅದೇ ರೀತಿ 4 × x ಗುಣಾಕಾರ ಮಾಡಿದಾಗ ನಮಗೆ 4x ಬಂತು. ಇನ್ನು ಬಂದಂತ ಇದೊಂದು ಉತ್ತರ, ಇದಕ್ಕೆ 5ನ್ನು ಸೇರಿಸು. ನೋಡಿ ಪ್ಲಸ್ 5. ನೋಡಿ ಒಂದು ಸಮೀಕರಣ ರಚನೆ ಆಗ್ತಾ ಇದೆ, ಸ್ಟೆಪ್ ಬೈ ಸ್ಟೆಪ್ ಎಷ್ಟು ಈಸಿಯಾಗಿ ರಚನೆ ಆಗ್ತಾ ಇದೆ. ಇನ್ನು ಸಾರಾ ತನ್ನ ಮನಸ್ಸಿನಲ್ಲಿ ಇಟ್ಟುಕೊಂಡಂತ ಆ ಒಂದು ಅಂಕಿ ಅಥವಾ ಸಂಖ್ಯೆನ ಕಂಡುಹಿಡ್ಕೊಳ್ಳಿಕ್ಕೆ ಇದಕ್ಕೊಂದು ಬೆಲೆ ಬೇಕು. ಸೊ ಅವಾಗ ಆಮೇಲೆ ಹೇಳ್ತಾಳಪ್ಪ ಅಂತಂದ್ರೆ ಅದರ ಟೋಟಲ್ 65 ಆಗುವುದು ಅಂತ ಏನಾದ್ರೂ ಒಂದು ಸಂಖ್ಯೆ ಹೇಳ್ಬಿಟ್ರೆ ಅದು 65 ಆಗಿರ್ಬೋದು, 20, 30, ಯಾವುದೇ ಒಂದು ಸಂಖ್ಯೆ ಆಗಿರ್ಬೋದು. ಈಗೇನಿಲ್ಲಿ ರಚನೆ ಆಯ್ತಲ್ಲ ವಿದ್ಯಾರ್ಥಿಗಳೇ, ಇದನ್ನೇ ನಾವು ಸರಳ ಸಮೀಕರಣ ಅಂತ ಕರಿತೀವಿ. ನೋಡಿ ಎಷ್ಟು ಈಸಿ ಆಗಿದೆ ಇದು ಸರಳ ಸಮೀಕರಣ. ಸೊ ಇನ್ನೂ ಕೆಲವು ಸರಳ ಸಮೀಕರಣಗಳ ಉದಾಹರಣೆಗಳನ್ನು ಬರೀತೀನಿ, ಸ್ವಲ್ಪ ಗಮನ ಇಟ್ಟು ನೋಡಿ. ನೋಡಿ 5y + 4 = 10, ಇದು ಸಹ ಒಂದು ಸರಳ ಸಮೀಕರಣ. 8y - 8 = 100, ಇದು ಸಹ ಒಂದು ಸರಳ ಸಮೀಕರಣ. ಅಲ್ಲದೆ 25 upon y equal to 8. ಇದು ಸಹ ಒಂದು ಸರಳ ಸಮೀಕರಣಗಳು. ಕೇವಲ ಪ್ಲಸ್ ಮೈನಸ್ ಬಂದ್ರೆ ಅಷ್ಟೇ ಸರಳ ಸಮೀಕರಣಗಳಲ್ಲ, ಇಲ್ಲಿ ಗುಣಾಕಾರ ಆಗಿರ್ಬೋದು, ಭಾಗಾಕಾರ ಆಗಿರ್ಬೋದು, ಆದ್ರೆ ಅಕ್ಷರವಿರಬೇಕು. ನಾವು ಅದಕ್ಕೆ ಬೀಜಗಣಿತದಲ್ಲಿ ವೆರಿ ಗುಡ್ ಬೀಜಾಕ್ಷರಗಳು ಅಂತ ಕರಿತೀವಿ. ನೆನಪಿದೆಯಲ್ಲ ಬೀಜಾಕ್ಷರಗಳು ಬೀಜಗಣಿತದಲ್ಲಿ ನಿಮ್ಮ 6ನೇ ತರಗತಿಯಲ್ಲಿ ಈಗಾಗಲೇ ತಿಳ್ಕೊಂಡಿದ್ದೀರಾ. ವೆರಿ ಗುಡ್, ಅದೇ ಇದು. ಸೊ ಒಂದು ಅಕ್ಷರವನ್ನು ಹೊಂದಿರಬೇಕು. ಸೊ ನಾನು y ನ ಯೂಸ್ ಮಾಡೋದಿಲ್ಲ ಸರ್ ಅಂತಂದ್ರೆ ಬೇರೆ ಯಾವುದೇ ಅಕ್ಷರ ತಾವಿಲ್ಲಿ ಯೂಸ್ ಮಾಡ್ಕೋಬಹುದು. ಇನ್ನು ಕೆಲವೊಂದು ಎಕ್ಸಾಂಪಲ್ಸ್ ನೋಡಿ. 8p plus 16 equal to 0. ನೋಡಿ, ಇದು ಸಹ ಒಂದು ಸರಳ ಸಮೀಕರಣವೇ. ಅಲ್ಲದೆ 8p minus 12p equal to 15, ಇದು ಸಹ ಒಂದು ಸರಳ ಸಮೀಕರಣವೇ. ಕೇವಲ ಒಂದು ಬಾರಿ ಅಕ್ಷರ ಬರ್ಬೇಕಂತಿಲ್ಲ, ಎರಡು ಬಾರಿ ಆ ಅಕ್ಷರ ಬಂದರೂ ಸಹ ಅದು ಸರಳ ಸಮೀಕರಣ. ಆದರೆ ತಮ್ಮ ಒಂದು ಸೆವೆನ್ಸ್ ನಲ್ಲಿ ನೆನಪಿಟ್ಕೊಂಡ್ಬಿಡಿ, ಒಂದೇ ಒಂದು ಅಕ್ಷರ ಒಂದು ಸಮೀಕರಣದಲ್ಲಿ ಬರಲಿ, ಅಂದ್ರೆ ಎ ಆಗಿರ್ಬೋದು ಅಥವಾ ಪಿ ಆಗಿರ್ಬೋದು. ಅದನ್ನ ಬಿಟ್ಟು ತಾವೇನಾದ್ರೂ 2x plus 2y equal to 15 ಇಂಥ ಸಮೀಕರಣಗಳ ಬಗ್ಗೆ ತಾವು ಮುಂದಿನ ಒಂದು ತರಗತಿಗಳಲ್ಲಿ, ಅಂದ್ರೆ ಎರಡು ಬೇರೆ ಬೀಜಾಕ್ಷರಗಳಿರುವಂತಹ ಒಂದು ಸಮೀಕರಣಗಳ ಬಗ್ಗೆ ಮುಂದಿನ ತರಗತಿಯಲ್ಲಿ ತಾವು ತಿಳ್ಕೊತೀರಾ. ಸೊ ತಾವು ಜಸ್ಟ್ ಫೋಕಸ್ ಮಾಡಬೇಕಾಗಿರ್ಬೋದು ಇಂತಹ ಕೆಲವೊಂದು ಸಮೀಕರಣಗಳ ಮೇಲೆ. ತಿಳಿತಲ್ಲ ವಿದ್ಯಾರ್ಥಿಗಳೇ, ಇದು ಸರಳ ಸಮೀಕರಣಗಳ ರೂಪುಗೊಳಿಸುವಂತ ಅಥವಾ ಅವುಗಳನ್ನು ನಾವು ಫಾರ್ಮೇಶನ್ ಮಾಡುವಂತ ಒಂದು ಸಿಂಪಲ್ ಆದಂತ ಒಂದು ವಿಧಾನ. ಓಕೆ, ಇನ್ನು ನೆಕ್ಸ್ಟ್, ಇನ್ನು ಈ ಸಮೀಕರಣಗಳಲ್ಲಿ ಕೆಲವೊಂದು ಅಂಶಗಳಿವೆ, ಕೆಲವೊಂದು ಭಾಗಗಳಿವೆ. ಅವು ಯಾವಪ್ಪ ಅಂತಂದ್ರೆ ಹಾಗೂ ಸಮೀಕರಣ ಎಂದರೇನು ಅನ್ನೋದನ್ನ ನಾವು ಈಗ ತಿಳಿದುಕೊಳ್ಳೋಣ ಬನ್ನಿ. ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಮೊದಲಿಗೆ ಸಮೀಕರಣ ಎಂದರೇನು ತಾವು ನೋಡಬಹುದು. ಸಮೀಕರಣವು ಒಂದು ಚರಾಕ್ಷರದ ಮೇಲಿನ ನಿಬಂಧನೆಯಾಗಿದೆ. ಸೊ ಒಂದು ಚರಾಕ್ಷರ, ಒಂದು ಅಕ್ಷರವನ್ನ ಉಪಯೋಗಿಸಿಕೊಂಡಿರುವಂತ ಒಂದು ನಿಬಂಧನೆ ಅಥವಾ ಒಂದು ಕಂಡೀಷನ್ ಅಂತ ತಾವಿಲ್ಲಿ ಹೇಳ್ಬೋದು. ಫಾರ್ ಎಕ್ಸಾಂಪಲ್ 4x plus 5 equal to 65. ಇದು ಅಮೀನಾ ಸಾರಾಗಿ ಕೊಟ್ಟಂತ ಒಂದು ನಿಬಂಧನೆಯಾಗಿತ್ತು, 4x plus 5. So ಇದನ್ನ ನಾವು ಸಮೀಕರಣವಾಗಿ ಈಗಾಗಲೇ ಮಾರ್ಪಡಿಸಿಕೊಂಡಿದ್ದೀವಿ. ಓಕೆ, ಇಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಮೂರು ಪಾಯಿಂಟ್ಗಳಿವೆ, ಅವನು ಸಹ ತಿಳಿದುಕೊಳ್ಳಿ. ಇನ್ನು ಒಂದು ಸಮೀಕರಣದಲ್ಲಿ ಯಾವಾಗಲೂ ಸಮತೆಯ ಚಿಹ್ನೆ ಇರುತ್ತದೆ. ತಾವು ನೋಡಬಹುದು, ಈಕ್ವಲ್ ಚಿಹ್ನೆ ಇರಲೇಬೇಕು. ಸೊ ಇದೊಂದು ಸರಳ ಸಮೀಕರಣ. ತಾವೇನಾದ್ರೂ ಜಸ್ಟ್ 4x plus 5 ಅಂತ ಬರೆದ್ಬಿಟ್ರೆ ಇದು ಸರಳ ಸಮೀಕರಣ ಆಗೋದಿಲ್ಲ. ಅಲ್ಲಿ ಈಕ್ವಲ್ ಚಿಹ್ನೆ ಇರಲೇಬೇಕು, ಒಂದು ಸಮ ಚಿಹ್ನೆ ಇರಲೇಬೇಕು. ಇದು ಫಸ್ಟ್ ಪಾಯಿಂಟ್. ಸೆಕೆಂಡ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ ಸಮ ಚಿಹ್ನೆ ಎಡಭಾಗದಲ್ಲಿ, ಅಂದ್ರೆ ಲೆಫ್ಟ್ ಸೈಡ್. ಇದು ನೋಡಿ ವಿದ್ಯಾರ್ಥಿಗಳೇ, ಇದು ಲೆಫ್ಟ್ ಸೈಡ್. ಎಷ್ಟು ಜನ 8ನೇ ತರಗತಿ ಒಂದು ವಿಡಿಯೋಗಳಲ್ಲಿ ಸರ್ LHS ಅಂದ್ರೇನು ಅಂತ ಬಹಳಷ್ಟು ಜನ ಕಮೆಂಟ್ ಮಾಡ್ತಾ ಇದ್ರಿ. LHS ಇದು ನಿಮ್ಮ 7ನೇ ತರಗತಿಯಲ್ಲಿ ಇಂಟ್ರಡ್ಯೂಸ್ ಆಗಿದೆ. ಸೊ ತಾವೆಲ್ಲ 7ನೇ ತರಗತಿಯಲ್ಲಿ ಇದ್ದೀರಾ, ಇದನ್ನ ಚೆನ್ನಾಗಿ ತಿಳ್ಕೊಂಡ್ಬಿಡಿ. ಏನಿದು ಲೆಫ್ಟ್ ಸೈಡ್ ಅಲ್ಲಿ ಬರಲಾಗಿದೆ ಅಲ್ಲ, ಲೆಫ್ಟ್ ಸೈಡ್ ಅಂತಂದ್ರೆ ತಾವೀಗ ತಮ್ಮ ಮೊಬೈಲ್ ನಲ್ಲಿ ವಿಡಿಯೋನ ನೋಡ್ತಾ ಇದ್ದೀರಾ, ಹೌದಲ್ಲ? ಸೊ ಈ ಭಾಗ ನೋಡಿ, ನಿಮ್ಮ ಲೆಫ್ಟ್ ಸೈಡ್ ಇದೆ ಇದು, ಹೌದಲ್ಲ? ಸೊ ನಿಮ್ಮ ಲೆಫ್ಟ್ ಸೈಡ್ ವಿಡಿಯೋದಲ್ಲಿ ಈ ಭಾಗ ಕಾಣಿಸ್ತಾ ಇದೆ. ಆದ್ರಿಂದ ಇದು LHS, left hand side ಅಂದ್ರೆ ಎಡಗಡೆ ಇರುವಂತ ಒಂದು ಮೌಲ್ಯ. ಅದೇ ರೀತಿ ಇದು ನೋಡಿ, ನೀವೀಗ ಮೊಬೈಲ್ನ ತಮ್ಮ ಕೈಯಲ್ಲಿ ಇಟ್ಕೊಂಡಿದ್ದೀರಾ, ಹೌದಲ್ಲ? ಸೊ ಇದು ನಿಮ್ಮ ರೈಟ್ ಹ್ಯಾಂಡ್ ಸೈಡ್ ನಲ್ಲಿದೆ, ತಮ್ಮ ಬಲಗಡೆ ಇದೆ. ಸೊ ಇದನ್ನ ನಾವು RHS ಅಂದ್ರೆ ರೈಟ್ ಹ್ಯಾಂಡ್ ಸೈಡ್ ಅಂತ ಕರಿತೀವಿ. ಮುಂದೆ ರೇಖಾ ಗಣಿತದಲ್ಲಿ ಆಗಲಿ ಅಥವಾ ಯಾವುದೇ ಗಣಿತದ ಒಂದು ಭಾಗದಲ್ಲಿ ಆಗಲಿ LHS ಎಂದರೇನು, RHS ಎಂದರೇನು ತಮಗೆ ಕನ್ಫ್ಯೂಷನ್ ಆಗಲೇಬಾರ್ದು. ಏಕೆಂದ್ರೆ LHS ಅಂದ್ರೆ ಇದು ಲೆಫ್ಟ್ ಹ್ಯಾಂಡ್ ಸೈಡ್, ಎಡಭಾಗದಲ್ಲಿರುವಂತಹ ಸಮೀಕರಣದ ಮೌಲ್ಯ. RHS right hand side, ಬಲಭಾಗದಲ್ಲಿರುವಂತಹ ಒಂದು ಸಮೀಕರಣದ ಮೌಲ್ಯ. ಸೊ LHS RHS ತಮಗೆ ಈಸಿಯಾಗಿ ಇನ್ನು ನೆನಪು ಉಳಿಯಲೇಬೇಕು. ಈ ತರ ವಿದ್ಯಾರ್ಥಿಗಳೇ, ಇದು ಸಮೀಕರಣದ ಒಂದು ಇಂಟ್ರೊಡಕ್ಷನ್. ಇನ್ನು ನೆಕ್ಸ್ಟ್, ಸೊ ವಿದ್ಯಾರ್ಥಿಗಳು, ಇನ್ನು ನಿಮ್ಮ ಒಂದು ಟೆಕ್ಸ್ಟ್ ಬುಕ್ ನ ಪೇಜ್ ನಂಬರ್ 99, 99 ಈ ಒಂದು ಪುಟದಲ್ಲಿ ಕೆಲವೊಂದು ಎಕ್ಸಾಂಪಲ್ಸ್ ಗಳನ್ನ ನೀಡಲಾಗಿದೆ. ಅಂದ್ರೆ ಕೊಟ್ಟಂತಹ ಕೆಲವೊಂದು ಹೇಳಿಕೆಗಳನ್ನ ಸಮೀಕರಣದಲ್ಲಿ ಯಾವ ರೀತಿ ನಾವು ರೂಪಾಂತರ ಮಾಡಬೇಕು ಅನ್ನೋದನ್ನ ಇಲ್ಲಿ ಕೆಲವೊಂದು ಎಕ್ಸಾಂಪಲ್ ಗಳನ್ನ ನೀಡಲಾಗಿದೆ. ನಾವು ಅವುಗಳನ್ನ ತಿಳ್ಕೊಂಡು ನೆಕ್ಸ್ಟ್ ಭಾಗಕ್ಕೆ ಹೋಗೋಣ. ಓಕೆ, ಏನಪ್ಪಾ ಮೊದಲನೇ ಒಂದು ಸಮಸ್ಯೆ ಅಂದ್ರೆ x ನ 3ರಷ್ಟು ಮತ್ತು 11ರ ಮೊತ್ತ 32 ಆಗಿದೆ. ಇದು ಒಂದು ಹೇಳಿಕೆ. ನಾವೀಗ ಇದನ್ನೀಗ ಸಮೀಕರಣದಲ್ಲಿ ಇದನ್ನ ಚೇಂಜ್ ಮಾಡೋಣ. ಓಕೆ, x ನ 3ರಷ್ಟು, ಯಾವಾಗಲೂ ವಿದ್ಯಾರ್ಥಿಗಳೇ 3ರಷ್ಟು ಅಂದ್ರೆ ಈ ರಷ್ಟು ಅನ್ನುವಂತ ಒಂದು ಶಬ್ದ ಅಲ್ಲಿ ಅಥವಾ ಈ ಒಂದು ಅರ್ಥ ಬಂದಾಗ ಯಾವಾಗಲೂ ನೆನಪಿಟ್ಕೊಂಡ್ಬಿಡಿ, ಇದು ಗುಣಾಕಾರವನ್ನು ಪ್ರತಿನಿಧಿಸುತ್ತದೆ, ಗುಣಾಕಾರವನ್ನು ಪ್ರತಿನಿಧಿಸುತ್ತದೆ. ಸೊ x ನ 3ರಷ್ಟು, ಸೊ x ನ ಬರ್ಕೊಂಡ್ಬಿಡೋಣ, ಇದರ 3ರಷ್ಟು, ಇದರರ್ಥ 3ನ್ನ ಗುಣಾಕಾರ ಮಾಡಿ. ವಿದ್ಯಾರ್ಥಿ ಇಲ್ಲಿ ಒಂದು ಪಾಯಿಂಟ್ ನೆನಪಿಟ್ಕೊಳ್ಳಿ, ಈ 3 ಮತ್ತು x ನ ಮಧ್ಯದಲ್ಲಿ ತಾವು ಯಾವುದೇ ಚಿಹ್ನೆ ನೋಡ್ತಾ ಇಲ್ಲ. ಆದ್ರೆ ತಾವು ಒಂದು ತಮ್ಮ ಗಣಿತದ ಕಣ್ಣುಗಳಿಂದ ಇಲ್ಲಿ ನೋಡಿದರೆ ಇಲ್ಲಿ ಇರುವುದು ಗುಣಾಕಾರ ಚಿಹ್ನೆ ಕಾಣಿಸ್ತಿದೆಯಲ್ಲ? Very good. So ಇಲ್ಲಿ ಗುಣಾಕಾರ ಚಿಹ್ನೆಯನ್ನು ಹೊಂದಿದೆ ಇದು. ಸೊ 3x ಅಂದರೆ ಇದು 3 ಗುಣಾಕಾರ x ಎಂದರ್ಥ. ಸೊ x ನ 3ರಷ್ಟಕ್ಕೆ ಮತ್ತು 11ರ ಮೊತ್ತ, ಮತ್ತು 11ರ ಮೊತ್ತ, ಮೊತ್ತ ಎಂದರೆ ಪ್ಲಸ್ ಅಥವಾ ನಾವು ಅದನ್ನ ಸಂಕಲನ ಅಂತ ಕರಿತೀವಿ. ಸೊ ಮತ್ತು 11ರ ಮೊತ್ತ ಇದು 32 ಆಗಿದೆ. ಇದರರ್ಥ ಇದು ಈಕ್ವಲ್ ಟು 32. ನೋಡಿ, ಇದು ಮೊದಲನೇ ಹೇಳಿಕೆಯ ಒಂದು ಸಮೀಕರಣ. ಸೊ ತಾವು ಈ ರೀತಿ ಹೇಳಿಕೆಗಳನ್ನ ಸಮೀಕರಣದಲ್ಲಿ ರೂಪಾಂತರ ಮಾಡೋದನ್ನ ಒಂದ್ ಬಾರಿ ತಿಳ್ಕೊಂಡ್ಬಿಟ್ರಿ ಸರಳ ಸಮೀಕರಣಗಳು ತುಂಬಾ ಈಸಿ. ಈಗ ಎರಡನೇ ಒಂದು ಎಕ್ಸಾಂಪಲ್ ನೋಡೋಣ ಬನ್ನಿ. ಎರಡನೇ ಎಕ್ಸಾಂಪಲ್ ಏನಪ್ಪಾ ಅಂತಂದ್ರೆ ಒಂದು ಸಂಖ್ಯೆಯ 6ರಷ್ಟರಿಂದ. ಸೊ ಒಂದು ಸಂಖ್ಯೆ, ಆದ್ರೆ ಆ ಸಂಖ್ಯೆ ಯಾವುದು ನಮ್ಗೆ ತಿಳಿದೇ ಇಲ್ಲ. ಸೊ ನಿಮ್ಮ ಟೆಕ್ಸ್ಟ್ ಬುಕ್ ನಲ್ಲಿ ಆ ಸಂಖ್ಯೆನ z ಅಂತ ತೆಗೆದುಕೊಂಡಿದ್ದಾರೆ. ನಾನ್ ಮಾಡೋಣ, ಅದನ್ನ y ಅಂತ ತೆಗೆದುಕೊಳ್ಳೋಣ. ಸೊ ಆ ಸಂಖ್ಯೆ y ಆಗಿರಲಿ, ಆ ಸಂಖ್ಯೆಯ 6ರಷ್ಟು. ಸೊ ನೋಡಿ, ಮತ್ತೆ ರಷ್ಟು ಅನ್ನೋದೊಂದು ಶಬ್ದ ಬಂತು, ಇದರ ಅರ್ಥ ಏನು? ಗುಣಾಕಾರ. ಸೊ 6ರಷ್ಟು, ಇದರ ಅರ್ಥ ಇಲ್ಲಿ 6ನ್ನು ಗುಣಾಕಾರ ಮಾಡಬೇಕು. ಈಗಾಗಲೇ ಹಿಂದಿನ ಸಮೀಕರಣದಲ್ಲಿ ಹೇಳಲಾಗಿದೆ ಏನು, 3 ಮತ್ತು x ಗಳ ನಡುವಿನ ಒಂದು ಚಿಹ್ನೆ ಗುಣಾಕಾರ. ಅದೇ ರೀತಿ 6 ಮತ್ತು y ನ ಮಧ್ಯದಲ್ಲಿರುವಂತಹ ಒಂದು ಚಿಹ್ನೆ ಇದು ಗುಣಾಕಾರ. ಸೊ ಆ ಸಂಖ್ಯೆಯ 6ರಷ್ಟು ಅಂದ್ರೆ 6 ಗುಣಾಕಾರ y. ಇದರಿಂದ 5ನ್ನು ಕಳೆದಾಗ, ಸೊ ಕಳೆದಾಗ ಅಂತಂದ್ರೆ ವಿದ್ಯಾರ್ಥಿಗಳದು ವ್ಯವಕಲನ ಮೈನಸ್ 5, 5ನ್ನು ಕಳೆದಾಗ 7 ದೊರೆಯುತ್ತದೆ. ಸೊ ಈಕ್ವಲ್ ಟು 7. ನೋಡಿ, ಇದು ಎರಡನೇ ಸಮೀಕರಣ. ಎಷ್ಟು ಈಸಿ ಆಗಿದೆ ಅಲ್ಲ? ಸೊ ಈ ರೀತಿ ಹೇಳಿಕೆಗಳನ್ನ ಸಮೀಕರಣದಲ್ಲಿ ಪರಿವರ್ತಿಸೋದನ್ನ ತಾವು ತಿಳ್ಕೊಬೇಕು. ಇನ್ನೊಂದು ಬಾರಿ ವಿಡಿಯೋನ ನೋಡ್ಕೊಳ್ಳಿ, ಎರಡೇ ತಮಗೆ 100% ಕ್ಲಿಯರ್ ಆಗುವುದು. ಇನ್ನು ಮತ್ತೆರಡು ಉದಾಹರಣೆಗಳಿವೆ, ಅವುಗಳನ್ನು ಸಹ ತಿಳಿದುಕೊಳ್ಳೋಣ ಬನ್ನಿ. ನೋಡಿ ವಿದ್ಯಾರ್ಥಿಗಳು, ಮೂರನೇ ಒಂದು ಉದಾಹರಣೆ, m ನ ನಾಲ್ಕನೆಯ ಒಂದು. ನೋಡಿ, ಸ್ವಲ್ಪ ಬೇರೆ ತರ ಬಂತು, ಹೌದಲ್ಲ? m ನ ನಾಲ್ಕನೆಯ ಒಂದು, ನಾಲ್ಕನೆಯ ಒಂದು, ಇದರ ಅರ್ಥ ವಿದ್ಯಾರ್ಥಿಗಳಲ್ಲಿ ಭಾಗಾಕಾರ ಕ್ರಿಯೆಯನ್ನ ಉಪಯೋಗ ಮಾಡಲಾಗಿದೆ. m ನ ನಾಲ್ಕನೆಯ ಒಂದು, ಸೊ m ನ ನಾಲ್ಕನೇ, ಸೊ m upon 4, ಅಥವಾ ಇದನ್ನ ತಾವು ಇಲ್ಲಿ ನೋಡಿ, m ನ ನಾಲ್ಕನೆಯ ಒಂದು, ಸೊ 1 ಅಪಾನ್ 4 ಇಂಟು m, ಇದರ ಅರ್ಥ ಗುಣಾಕಾರ m. ಇಲ್ಲಿ m into 1, m ಮತ್ತು 1 ಗುಣಾಕಾರ ಮಾಡ್ಕೊಂಡ್ಬಿಡಿ, ಏನಾಯ್ತು? m into 1 m. So ನಾನು ಅದನ್ನ ಡೈರೆಕ್ಟ್ ಆಗಿ m upon 4 ಅಂತ ಬರೆದುಕೊಂಡ್ಬಿಟ್ಟಿದ್ದೀನಿ. M upon ನಾಲ್ಕನೆಯ ಒಂದು 7ಕ್ಕಿಂತ 3 ಹೆಚ್ಚು ಇದೆ, 7ಕ್ಕಿಂತ 3 ಹೆಚ್ಚು ಇದೆ. ಇದರ ಅರ್ಥ ಇದರಲ್ಲಿ ನಾವು ಅಂದರೆ ಈ m upon 4ರಲ್ಲಿ 7ನ್ನ ಮೈನಸ್ ಮಾಡಿದರೆ 3 ಬರಬೇಕು. ಸೊ ಮೈನಸ್ 7 ಮಾಡಿದರೆ ಇಲ್ಲಿ 3 ಉತ್ತರ ಬರಬೇಕು. ಇದು ನೋಡಿ ಇದರ ಅರ್ಥ. ಸ್ವಲ್ಪ ಕನ್ಫ್ಯೂಷನ್ ಆಗಬಹುದು, ಆದರೆ ಈ ವಿಡಿಯೋನ ಎರಡನೇ ಬಾರಿ ನೋಡಿ 100% ನಿಮಗೆ ಐಡಿಯಾ ಕ್ಲಿಯರ್ ಆಗೇ ಆಗುವುದು. ಇದು ಮೂರನೇ ಒಂದು ಸಮೀಕರಣ. ಇನ್ನು ನಾಲ್ಕನೇ ಒಂದು ಸಮೀಕರಣ, ಒಂದು ಸಂಖ್ಯೆಯ ಮೂರನೆಯ ಒಂದಕ್ಕೆ, ಸೊ ಒಂದು ಸಂಖ್ಯೆ, ಆ ಸಂಖ್ಯೆ ನಮ್ಗೆ ತಿಳಿದಿಲ್ಲ, ನಾವೇನ್ ಮಾಡೋಣ, ಆ ಸಂಖ್ಯೆಯನ್ನು n ಅಂತ ತೆಗೆದುಕೊಳ್ಳೋಣ. ಸೊ ಒಂದು ಸಂಖ್ಯೆಯ ಮೂರನೆಯ ಒಂದಕ್ಕೆ, ಸೊ ಮೂರನೆಯ ಒಂದಕ್ಕೆ ಈಗ ನೋಡಿ n into 1 n ಆಯ್ತು. ಸೊ ಇದರ ಅರ್ಥ ಇದು n upon 3. So ಒಂದು ಸಂಖ್ಯೆಯ ಮೂರನೇ ಒಂದಕ್ಕೆ 5ನ್ನು ಕೂಡಿದಾಗ ಪ್ಲಸ್ 5 ಆದಾಗ ಮೊತ್ತ ಅಂದ್ರೆ ಇವೆರಡನ್ನ ಸೇರಿಸಿದಾಗ ಉತ್ತರ 8 ಆಗುತ್ತದೆ. ನೋಡಿ, ಇದು ನಾಲ್ಕನೇ ಒಂದು ಹೇಳಿಕೆಯ ಉತ್ತರ. ಇಷ್ಟು ಈಸಿ ಆಗಿದೆಯಲ್ಲ, ಆದ್ರೆ ಪದೇ ಪದೇ ವಿಡಿಯೋನ ನೋಡಿ 100% ನಿಮಗೆ ಕ್ಲಿಯರ್ ಆಗೋದು. ಯಾಕಂದ್ರೆ ಇಂಥ ಸಮಸ್ಯೆ ಮುಂದೆ ಅಭ್ಯಾಸದಲ್ಲಿ ಆವಾಗ ತಮಗೆ ಕನ್ಫ್ಯೂಷನ್ ಆಗಬಾರ್ದು. ಸೊ ವಿಡಿಯೋನ ಅಟ್ಲೀಸ್ಟ್ 2ರಿಂದ 3 ಬಾರಿ ನೋಡ್ಕೊಂಡ್ಬಿಡಿ, ನಿಮಗೆ ಐಡಿಯಾ 100% ಕ್ಲಿಯರ್ ಆಗಿ ಆಗುವುದು. ಸೊ ಇದು ವಿದ್ಯಾರ್ಥಿಗಳೇ ನಿಮ್ಮ ಗಣಿತ ಭಾಗ 1 ಅಂದ್ರೆ 7ನೇ ತರಗತಿಯ ಗಣಿತ ಭಾಗ 1ರ 4ನೇ ಅಧ್ಯಾಯ ಸರಳ ಸಮೀಕರಣಗಳ ಒಂದು ಇಂಟ್ರೊಡಕ್ಟರಿ ವಿಡಿಯೋ, ಅಂದ್ರೆ ಇದು ಪರಿಚಯ ವಿಡಿಯೋ. ಸೊ ನಾವು ಈ ವಿಡಿಯೋದಲ್ಲಿ ಸರಳ ಸಮೀಕರಣಗಳ ಕುರಿತು ಬಹಳಷ್ಟು ವಿಷಯಗಳನ್ನ ತಿಳ್ಕೊಂಡಿದ್ದೀವಿ. ಈ ವಿಡಿಯೋನ ಇಲ್ಲಿ ಸ್ಟಾಪ್ ಮಾಡೋಣ. ಮುಂದಿನ ವಿಡಿಯೋದಲ್ಲಿ ನಾವು ಡೈರೆಕ್ಟ್ ಆಗಿ ಅಭ್ಯಾಸ 4.1 ಅನ್ನ ತಿಳಿಸಿಕೊಳ್ಳೋಣ. ಸೊ ತಪ್ಪದೆ ಈ ಒಂದು ಅಧ್ಯಾಯದ ಎಲ್ಲಾ ವಿಡಿಯೋಗಳನ್ನು ನೋಡಿ ತಮ್ಮ ಒಂದು ಸರಳ ಸಮೀಕರಣ ಐಡಿಯಾನ ಕ್ಲಿಯರ್ ಮಾಡ್ಕೋಬೇಕು. ಇಂಥ ಬಹಳಷ್ಟು ವಿಡಿಯೋ ನಮ್ಮ ಚಾನಲ್ ಬರ್ತಾ ಇರುತ್ತವೆ. ಅದಕ್ಕಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಅನ್ನು ಒತ್ತಿ, ನಿಮ್ಮ ಫ್ರೆಂಡ್ಸ್ಗೂ ಸಹ ವಿಡಿಯೋಗಳ ಬಗ್ಗೆ ತಿಳಿಸಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೆ ಚೆನ್ನಾಗಿ ಓದಿ, ಚೆನ್ನಾಗಿ ಅಭ್ಯಾಸ ಮಾಡಿ.